ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಸ್ವಾಗತ. ಪರಮಾತ್ಮನು ಅನೇಕ ಮಹಿಮೆಗಳನ್ನ ತೋರಿಸುತ್ತಲೇ ಇದ್ದಾನೆ. ಆ ಮಹಾಶಕ್ತಿಯ ದರ್ಶನ ಮಾಡಿಕೊಳ್ಳಬೇಕೆಂಬ ಅಪೇಕ್ಷೆಯಿಂದ ತಪ ಜಪದಿಂದ ಹುಡುಕಿದರೂ ಸಿಗದ ನಿರಾಮಯನು, ನಿರ್ವಿಕಲ್ಪನು, ಅನಂತನು, ಅಗಣಿತ ಮಹಿಮನು, ವೇದಗಳೂ ಅಗೋಚರನೆನ್ನುತ್ತಿರಲು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮನುಷ್ಯ ಮಾತ್ರದವರಿಗೆ ಹೇಗೆ ತಾನೇ ಸಿಗುತ್ತಾನೆ? ಆತನ ಲೀಲೆಗಳೇ ಅನಂತ ಅದ್ಭುತ. ಅಂತಹ ಲೀಲೆಗಳನ್ನು ತೋರಿದ ಅವತಾರಗಳಲ್ಲಿ ಬೋರ್ಗರೆದು ಹರಿದು ಹಾರಾಡುವ ಕೃಷ್ಣೆಯನ್ನು, ಅಂದರೆ ಕೃಷ್ಣಾ ನದಿಯನ್ನು ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿ ನಿಲ್ಲಿಸಿದಂತಹ ಅವತಾರವೂ ಒಂದು. ಬಂಧುಗಳೇ, ಆ ಅವತಾರದಲ್ಲಿ ಮಾಡಿದ ಆ ಒಂದು ಘಟನೆ ಆಧುನಿಕ ವಿಜ್ಞಾನಕ್ಕೆ ಸವಾಲಾಗಿ ಪ್ರಕೃತಿಯ ನಿಯಮ ತಲೆಕೆಳಗಾದ ಆ ಘಟನೆಯನ್ನು ಹೇಳಲಿದ್ದೇವೆ. ಕೊನೆಯವರೆಗೂ ನೋಡಿ. ಬಂಧುಗಳೇ, ಒಂದು ದಿನ ಶಿವನ ಅವತಾರವೇ ಆಗಿ ಭೂಲೋಕದಲ್ಲಿ ಜನಿಸಿದರೆಂದು, ಕಲಿಯುಗದ ಕಲ್ಪವೃಕ್ಷ ಎಂದು ಧರ್ಮ ಸಮನ್ವಯ ಮಾಡಿದಂತಹ ಮಹಾಪುರುಷ ವರಗುರುವು ಪವಿತ್ರವಾದ ಕೃಷ್ಣಾ ನದಿಯ ದಡದ ಮೇಲೆ ಕುಳಿತಿದ್ದರು. ಆಗ ಅಲ್ಲಿಗೆ ಅವರ ಪರಮ ಶಿಷ್ಯರಾದ ಗಂಗಪ್ಪಯ್ಯನವರು ಬಂದು ನಮಸ್ಕರಿಸಿದರು. ಆಗ ಆ ಗುರುವು ಆ ವ್ಯಕ್ತಿಯನ್ನ ನೋಡಿ ಆನಂದದಿಂದ ಆಶೀರ್ವದಿಸಿ
ಗಂಗಪ್ಪಯ್ಯ, ನೀನು ಇಲ್ಲಿಗೇಕೆ ಬಂದೆ
ಎಂದರು. ಆಗ ಶಿಷ್ಯ ಗಂಗಪ್ಪಯ್ಯ, ಗುರುನಾಥ, ನಿನ್ನ ಚರಣ ದರ್ಶನಕ್ಕಾಗಿ ಎಂದನು. ಆಗ ವರಗುರುವು,
ನಾನೇ ನೀನಾದ ಮೇಲೆ ದರ್ಶನದ ಅವಶ್ಯವೇನಿರುವುದು
ಎಂದರು. ಆಗ ಗಂಗಪ್ಪಯ್ಯ, ಸದ್ಗುರು, ಅಂತಹ ಸಮತ್ವ ಗುಣವು ನಿನ್ನ ಅನುಗ್ರಹದಿಂದಲೇ ಉಂಟಾಗಬೇಕಲ್ಲವೇ ಎಂದರು. ಇದನ್ನು ಕೇಳಿದ ಆ ವರಗುರುವು,
ಹೌದು, ನನ್ನ ಅನುಗ್ರಹದಲ್ಲಿ ನಿನಗಾವ ಕೊರತೆಯಾಗಿರುವುದು
ಎಂದರು. ಗಂಗಪ್ಪಯ್ಯನು, ಹಾಗೇನೂ ಇಲ್ಲ, ತಮ್ಮ ಚರಣ ಕಮಲಗಳ ದರ್ಶನವು ಯಾವಾಗ ಆದೀತೆಂಬ ತೀವ್ರ ಆಪೇಕ್ಷೆಯು ಮೇಲಿಂದ ಮೇಲೆ ಉಂಟಾಗಿದ್ದರಿಂದ ಅದನ್ನು ಪೂರ್ಣಗೊಳಿಸಿಕೊಳ್ಳಲು ಬಂದಿರುವೆ ಗುರುದೇವ ಎಂದು ಹೇಳಿದನು. ಆಗ ಆ ವರಗುರುವು,
ಗಂಗಪ್ಪಯ್ಯ, ಇಲ್ಲಿ ಕುಳಿತುಕೊಳ್ಳೋಣ ಬಾ
ಎಂದು ಅಲ್ಲೇ ಇದ್ದ ಒಂದು ಹಾಸುಗಲ್ಲಿನ ಮೇಲೆ ಕುಳ್ಳಿರಿಸಿದರು. ಅವರು ಕುಳಿತಿರುವ ಸ್ಥಳದ ಬಳಿ ಎತ್ತರವಾದ ಬಂಡೆಗಲ್ಲುಗಳ ಮೇಲೆ ಕೃಷ್ಣೆಯ ನೀರು ಒಂದೇ ಸಮನೆ ಬೀಳುತ್ತಿದ್ದುದರಿಂದ ಆ ನೀರ ರಭಸದ ಶಬ್ದಕ್ಕೆ ಒಬ್ಬರ ಮಾತು ಒಬ್ಬರಿಗೆ ಕೇಳುತ್ತಿರಲಿಲ್ಲ. ಕೃಷ್ಣಾ ನದಿಯೇ ಹಾಗೆ, ಅದರ ಉಗಮದಿಂದ ಸಾಗರದವರೆಗೂ ಅದರ ಆರ್ಭಟ ಹೇಳತೀರದು. ಆದ್ದರಿಂದ ಇದನ್ನು ಪ್ರಬಲ ನದಿ ಎಂದೇ ಗುರುತಿಸಲಾಗುತ್ತದೆ. ಕೃಷ್ಣೆಯ ಪ್ರತಿಹರಿವು, ತಿರುವು, ಇಳುವು, ಬಳುಕು ಅಷ್ಟೇ ಏಕೆ, ನಿಂತಲ್ಲೂ ತೆರೆಯ ಅತಿಯಾದ ಶಬ್ದ ಆಕೆಯದು. ಹೀಗಿರುವ ಗದ್ದಲವನ್ನು ನೋಡಿ ಮೌನಪ್ರಭು,
ಗಂಗಾದೇವಿ, ಎಷ್ಟು ಗದ್ದಲ ಮಾಡುವೆ? ಈ ನಿನ್ನ ಗದ್ದಲದಲ್ಲಿ ಜನರು ಮಾತನಾಡುವುದಾದರೂ ಹೇಗೆ? ಸಾಕು, ಇನ್ನಾದರೂ ಸುಮ್ಮನಾಗು
ಎಂದಾಗ ತಕ್ಷಣವೇ ನೀರಿನ ಹರಿವಿನ ಶಬ್ದ ನಿಂತು ಹೋಯಿತು. ಹಾಗೂ ಗಂಗಾದೇವಿಯು ಪ್ರತ್ಯಕ್ಷಳಾಗಿ,
ದೇವ, ನೀನು ಬಂದದ್ದು ತಿಳಿಯದೆ ಅಪರಾಧವಾಗಿದೆ, ಕ್ಷಮಿಸು.
ಎಂದು ಕೈ ಮುಗಿದು ಬೇಡಿಕೊಂಡಳು. ಆಗ ಪ್ರಭುವು,
ಕೃಷ್ಣೆ, ನೀನು ಹೀಗೆ ಗದ್ದಲ ಮಾಡಿ ಜನರಿಗೆ ತ್ರಾಸು ಕೊಡಬೇಡ. ನಿನ್ನಿಂದಷ್ಟು ಜನರಿಗೆ ಪರೋಪಕಾರವಾಗಲಿ.
ಎನ್ನಲು ಗಂಗಾದೇವಿ
ಆಗಲಿ ಪ್ರಭು, ನಿನ್ನಪ್ಪಣೆಯಂತೆಯೇ ನಡೆಯುತ್ತೇನೆ.
ಎಂದು ಅದೃಶ್ಯಳಾದಳು. ಅಂದಿನಿಂದ ಅವರು ಕುಳಿತ ಸ್ಥಳದಿಂದ ಒಂದು ಪರ್ಲಾಂಗ್ ಆಚೆಗೂ ಒಂದು ಪರ್ಲಾಂಗ್ ಈಚೆಗೂ ಈಗಲೂ ಕೃಷ್ಣಾ ನದಿ ಶಬ್ದ ಮಾಡದೇ ಹರಿಯುತ್ತಿದೆ. ಇದನ್ನು ಕಂಡ ಗಂಗಪ್ಪಯ್ಯ ಪರಮಾಶ್ಚರ್ಯಭರಿತನಾಗಿ, ಸದ್ಗುರು, ನಿನ್ನ ಮಹಿಮೆ ಅಗಾಧವಾದದ್ದು ಎಂದು ನಮಸ್ಕರಿಸಿದರು. ಹೀಗೆ ಈ ಅವತಾರದಲ್ಲಿ ಮಾಡಿದ್ದು ಆಧುನಿಕ ವಿಜ್ಞಾನಕ್ಕೆ ಸವಾಲಾಗಿ ಪ್ರಕೃತಿಯ ನಿಯಮ ತಲೆಕೆಳಗಾಗಿಸಿದವರೇ ವರಗುರು ಮೌನೇಶ್ವರರು. ಆ ಕ್ಷೇತ್ರವೇ ಕರ್ನಾಟಕದ ತಿಂಥಣಿ ಕ್ಷೇತ್ರ. ಈಗಲೂ ತಿಂತಿಣಿಯ ಹತ್ತಿರ ಬರುತ್ತಲೇ ಕೃಷ್ಣಾ ನದಿ ನಿಶಬ್ದಳಾಗಿ ಹರಿಯುತ್ತಾಳೆ. ಮುಂದೆ ಮತ್ತೆ ಅದೇ ಶಬ್ದ. ನೀವು ಹಿಂದೆ ಹೋಗಿ ಪರೀಕ್ಷೆ ಮಾಡಿದರೂ ಇದು ಸತ್ಯವೇ ಆಗಿದೆ. ಮೌನೇಶ್ವರರು ಸನಾತನದ ಪವಾಡ ಪುರುಷ, ಶಿವನ ಅವತಾರ, ಹಿಂದೂ ಮತ್ತು ಇಸ್ಲಾಮದ ಸಮನ್ವಯದ ಹರಿಕಾರರು, ವಿಶ್ವಕರ್ಮರ ಆರಾಧ್ಯ ದೈವರಾದ ವರಗುರು ಮೌನೇಶ್ವರರು ಸದಾ ಪ್ರಾತಸ್ಮರಣೀಯರು. ಮುಂದಿನ ದಿನಗಳಲ್ಲಿ ಇವರ ಇನ್ನೂ ಅನೇಕ ಪವಾಡಗಳನ್ನು ಅರಿಯೋಣ. ಬಂಧುಗಳೇ, ಈಗ ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗೆ ಮಯ ಚಾನಲನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.